ಸ್ಪರ್ಧಿಗಳನ್ನ ಇಟ್ಟಿದ್ರು. ಆ ನಂತರದ ಹೊರ ಕಳಿಸಿದ್ರು. ಆ ನಂತರದಲ್ಲಿ ಎಲ್ಲ ಹದಿನೇಳು ಸ್ಪರ್ಧಿಗಳು ಕೂಡ ಈಗ Eagleton Resort ಅಲ್ಲಿ ಇದ್ದಾರೆ. ನಾನು Eagleton Resort ಬಳಿ ಇದ್ದೀನಿ. ಈ ಒಂದು ರೆಸಾರ್ಟ್ಗೆ ನಿನ್ನೆ ರಾತ್ರಿ ಸುಮಾರು ಐದರಿಂದ ಆರು ಕಾರ್ಗಳಲ್ಲಿ ಹದಿನೇಳು ಸ್ಪರ್ಧಿಗಳೆಲ್ಲರನ್ನೂ ಕೂಡ ಕರ್ಕೊಂಬಂದು ಇಡಲಾಗಿದೆ. ಬಹಳ ಪ್ರಮುಖವಾಗಿ Jollywood Studios ಈಗಾಗಲೇ ಬಂದಾಗಿರುವಂಥದ್ದು, ಸೀಲ್ ಮಾಡಿರುವಂಥದ್ದು. ಈಗ ಅವರು ಕೋರ್ಟ್ ಮೊರೆ ಹೋಗೋದು ಕೂಡ ಮುಂದಾಗ್ತಾ ಇದ್ದಾರೆ. ಹೀಗಾಗಿ ಎಂಟೈರ್ Jollywood Studios ಸೀಲ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಬಿಗ್ ಬಾಸ್ ರಿಯಾಲಿಟಿ ಶೋ ಕೂಡ ಬಂದಾಗಿದೆ. ಯಾವುದೇ ರೀತಿಯ ರೆಕಾರ್ಡಿಂಗ್ ಆಗಲಿ ಯಾವುದು ಕೂಡ ನಡೀತಾ ಇಲ್ಲ. ಈಗಾಗಲೇ ಒಂದು ಒಂದು ದಿನ ರೆಕಾರ್ಡಿಂಗ್ ಆಗಿತ್ತು, ಅದನ್ನು ಇವತ್ತು ಪ್ಲೇ ಮಾಡ್ತೀವಿ ಅಂತಲೂ ಕೂಡ ಹೇಳ್ತಿದ್ದಾರೆ. ಆದರೆ ಕಂಟಿನ್ಯೂ ಪ್ಲೇ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಮಧ್ಯೆ ಹೈಕೋರ್ಟ್ ಮೊರೆ ಹೋಗ್ತಾ ಇದ್ದಾರೆ. ಹೈಕೋರ್ಟ್ನಲ್ಲಿ ಏನಾದ್ರೂ ಒಂದು ವೇಳೆ ಇವತ್ತು ಅರ್ಜಿ ಪುರಸ್ಕಾರ ಆಗಿ ಇದಕ್ಕೆ ಏನಾರ ಸ್ಟೇ ಸಿಕ್ಕರೆ ಮತ್ತೆ ನಾವು ರನ್ ಮಾಡಬಹುದು ಅನ್ನುವಂಥ ಹಿನ್ನೆಲೆಯಲ್ಲಿ ರೆಸಾರ್ಟ್ ಇಂದ ಕೂಗಲ್ತೆ ದೂರದಲ್ಲಿ Eagleton Resort ಇರುವಂಥದ್ದು, ಅಂದ್ರೆ ಜಾಲಿವುಡ್ ಸ್ಟುಡಿಯೋದಿಂದ ಕೂಗಲ್ತೆ ದೂರದಲ್ಲಿ Eagleton Resort ಇರುವಂಥದ್ದು. ಹಾಗಾಗಿ ಹನ್ನೆರಡು ರೂಮ್ಗಳನ್ನ ಬುಕ್ ಮಾಡಿ ಅವರೆಲ್ಲರನ್ನೂ ಕೂಡ ರೂಮಲ್ಲಿ ಇಟ್ಟಿರುವಂಥದ್ದು. ಬಹಳ ಪ್ರಮುಖವಾಗಿ ಈ ಒಂದು ರೆಸಾರ್ಟ್ಗೆ ಪ್ರತಿನಿತ್ಯ ಬೇರೆ ಬೇರೆ ಸಾರ್ವಜನಿಕರು ಕೂಡ ಹೋಗಿ ಬರ್ಬೋದಾಗಿತ್ತು. ಇವರೊಳಗೆ ರೆಸಾರ್ಟ್ ಒಳಭಾಗದಲ್ಲಿ ಸಾಕಷ್ಟು ವಿಲ್ಲಾಗಳು ಕೂಡ ಇರುವಂಥದ್ದು. ಆದರೆ ಇವತ್ತು ಆ ಸ್ಪರ್ಧಿಗಳನ್ನ ಇಟ್ಟಿರುವಂತಹ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೆ ಯಾರೊಬ್ಬರು ಕೂಡ ಅವಕಾಶವನ್ನು ಮಾಡಿಕೊಡ್ತಿಲ್ಲ. ಪ್ರತಿಯೊಬ್ಬರು ಈ ರೆಸಾರ್ಟ್ನ ಒಳಭಾಗದಲ್ಲಿ ಯಾರೆಲ್ಲ ತೆರಳ್ತಾರೆ ಅವ್ರನ್ನ ಪರಿಶೀಲನೆ ಮಾಡಿ ಆ ನಂಬರ್ಗಳನ್ನ ನೋಟ್ ಮಾಡ್ಕೊಂಡು ಬಿಡ್ತಾ ಇದ್ದಾರೆ. ಜೊತೆಗೆ ಹನ್ನೆರಡು ರೂಮ್ಗಳ ಸುತ್ತಲೂ ಕೂಡ ಬಿಗ್ ಬಾಸ್ನ ಏನ್ ಸೆಟ್ ಪಕ್ಕದಲ್ಲಿ ಬೌನ್ಸರ್ಗಳಿರ್ತಾರೆ ಅವರೆಲ್ಲರನ್ನೂ ಕೂಡ ಹಾಕಿರುವಂಥದ್ದು. ಪ್ರತಿಯೊಬ್ಬರಿಗೂ ಯಾರಿಗೂ ಕೂಡ ಮೊಬೈಲ್ ಅನ್ನ ಕೊಟ್ಟಿಲ್ಲ. ಬಿಗ್ ಬಾಸ್ನಲ್ಲಿ ಇದ್ದಂಥ ಸಂದರ್ಭದಲ್ಲೂ ಕೂಡ ಯಾರೊಬ್ಬರು ಕಾಂಟ್ಯಾಕ್ಟ್ನ ಮಾಡೋದಕ್ಕೆ ಬಿಡೋದಿಲ್ಲ, ಮೊಬೈಲ್ ಕೊಡೋದಿಲ್ಲ, ಟಿವಿಗಳು ಇಲ್ಲ. ಅದೇ ರೀತಿಯ ವ್ಯವಸ್ಥೆಯನ್ನು ಕೂಡ ರೆಸಾರ್ಟ್ನಲ್ಲಿ ಮಾಡಿರುವಂಥದ್ದು. ಸಹಜವಾಗಿ ರೆಸಾರ್ಟ್ನ ರೂಮ್ಗಳಲ್ಲಿ ಟಿವಿ ವ್ಯವಸ್ಥೆ ಇರುತ್ತೆ, ಮೊಬೈಲ್ ಬಳಸ್ಬೋದು, ಈ ರೀತಿ ಎಲ್ಲವಿರುತ್ತೆ. ಅದೇ ಸ್ಪರ್ಧಿಗಳಿಗೆ ಇಲ್ಲಿ ರೆಸಾರ್ಟ್ಗೆ ತಂದು ಇಟ್ಟಿರುವಂತಹ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ಮೊಬೈಲನ್ನು ಕೊಟ್ಟಿಲ್ಲ. ಜೊತೆಗೆ ರೆಸಾರ್ಟ್ನ ರೂಮ್ಗಳಲ್ಲಿ ಇದ್ದಂಥ ಟಿವಿಗಳನ್ನೆಲ್ಲವನ್ನು ಕೂಡ ರಿಮೂವ್ ಮಾಡಿದ್ದಾರೆ. ಯಾರೊಬ್ಬರಿಗೂ ಕೂಡ ಕಾಂಟ್ಯಾಕ್ಟ್ ಮಾಡೋದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡ್ತಿಲ್ಲ. ನಿನ್ನೆಯ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ಜೊತೆಗೆ ಕಂಟೆಸ್ಟೆಂಟ್ ಎಲ್ಲರನ್ನೂ ಕೂಡ ಆ ಒಂದು ಸ್ಟುಡಿಯೋಸ್ನಿಂದ, ಅಂದ್ರೆ ಶೋ ಇಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಅದ್ರ ಬಗ್ಗೆ ಕೂಡ ಸಂಬಂಧಪಟ್ಟಂತ ಅವರ ಪೋಷಕರುಗಳಿಗೆ.